ವಾಟೆಹಳ್ಳಿ ಕಾಂತಾರ ಚಾಪ್ಟರ್ ಒನ್ ಚಿತ್ರದಲ್ಲಿ ಮುಸ್ಲಿಂ ಸೈನಿಕನ ಪಾತ್ರದಲ್ಲಿ ನಟಿಸಿದ ವಾಟೆಹಳ್ಳಿಯ ಸಾಹಸ ಕಲಾವಿದ ಸೈಮನ್ ಪ್ಯಾಟ್ರಿಕ್ ಪರೇರಾ ಮೂವತ್ತು ವರ್ಷಗಳಿಂದ ನಾನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಸಾಹಸ ದೃಶ್ಯಗಳಲ್ಲಿ ಕಾಣಿಸಿಕೊಂಡಿದ್ದಾರೆ ಆದರೆ ಅವಕಾಶದ ಕೊರತೆಯಿಂದ ಇಂದು ಕೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ ಸಿನಿಮಾದಲ್ಲಿ ಸಾಹಸ ತೋರಿಸಿದ್ರು ನಿಜ ಜೀವನದಲ್ಲೂ ಹೋರಾಟ ಮುಂದುವರೆದಿದೆ ಅಂತ ಅವರು ತಿಳಿಸಿದ್ದಾರೆ ಪಾಳು ಜಾಗದಲ್ಲಿ ಸಾವಯವ ಗೊಬ್ಬರ ತಯಾರಿಸಿ ಹೊಸ ಬದುಕಿಗೆ ಮುನ್ನಡೆಸತಿರುವುದು ಅವರ ಶ್ರಮದ ನಿಜವಾದ ಚಿತ್ರವಾಗಿದೆ ಸೀರಿಯಲ್ ಒಂದು ಮಾಡೋದು ಸೀರಿಯಲ್ ಟ್ರಾನ್ಸ್ ಆಫ್ ದ ಸ್ಯಾಂಡ್ ಅಕೋನ್ ಅಂತ ಅದರಲ್ಲಿ ನಮಗೆ ಒಳ್ಳೆ ಒಳ್ಳೆ ಸೀನ್ ಎಲ್ಲ ಕೊಟ್ಟಿದ್ರು ಒಳ್ಳೆ ಸಂಬಳ ಎಲ್ಲ ಕೊಟ್ಟಿದ್ದಾರೆ ಅದರಿಂದ ಸ್ವಲ್ಪ ನಮಗೆ ದುಡ್ಡಿಂದು ಸ್ವಲ್ಪ ಅನುಕೂಲ ಆಗಿದೆ ಆಮೇಲೆ ನಮಗೆ ಸಿನಿಮಾ ಇಂಡಸ್ಟ್ರಿಲಿ ದುಡಿಯುವಂಥದ್ದು ದುಡ್ಡು ನಮಗೆ ಸಾಕಾಗ್ತಿಲ್ಲ ತುಂಬ ಬಡತನ ಎಲ್ಲ ಇರೋದು ಈಗ ಬೆಂಗಳೂರಲ್ಲಿ ರಾಮು ಸರ್ ಮಾಲಶ್ರೀ ಮೇಡಮ್ ಅವರದು ಯಜಮಾನ್ರು ಅವ್ರು ತುಂಬ ಒಳ್ಳೆಯ ದೊಡ್ಡ ಪ್ರೊಡ್ಯೂಸರು ಅವ್ರ ಸಿನಿಮಾಗಳೆಲ್ಲ ನಾವು ಮಾಡಿದ್ವಿ ಮಾಲಾಶ್ರೀ ಸಿನಿಮಾಗಳೆಲ್ಲ ಮಾಡಿದ್ವಿ ಆಮೇಲೆ ಮಲಶ್ರೀ ಮೇಡಮ್ ಸಿನಿಮಾಗಳಲ್ಲಿ ನಾವು ಮಾಡಿದ್ವಿ ಮತ್ತು ಬಿಂದಾಸ್ ಹುಡುಗಿ ಪ್ರಿಯಾ ಹಾಸನವ್ರು ಮೇಡಮ್ ಅವ್ರದ್ದು ಸಿನ್ಮಾದಲ್ಲಿ ನಾವು ಸಾಹಸ ಕಾಲ ಸಾಹಸ ನಿರ್ದೇಶ ಸಹ ಅಸಿ ಸಹಾಯ ನಿರ್ದೇಶಕರಾಗಿ ಕೆಲಸ ಮಾಡಿದ್ದೀವಿ ಆಮೇಲೆ ಇನ್ನಿತರ ಸಿನ್ಮಾಗಳು ತುಂಬ ಮಾಡಿದ್ದೀವಿ ಒಂದು ಕಮ್ಮಿ ಅಂದರೆ ಒಂದು ನಾನ್ನೂರು ಸಿನ್ಮಾ ನಾನ್ನೂರೈದು ಸಿನ್ಮಾ ನನ್ನದು ಆಗಿದೆ ಅಂದರೆ ನಾನು ಲೆಕ್ಕ ಇಟ್ಕೊಂಡಿಲ್ಲ ಈಗ ಸ್ವಲ್ಪ ದುಡಿಮೆ ಅಂದರೆ ಚೆನ್ನಾಗಿದೆ ಏನೋ ಇತ್ತೀಚೆಗೆ ಕಾಂತಾರ ಸಿನಿಮಾದಲ್ಲಿ ನಾನು ಎಂಟ್ರಿ ಕೊಟ್ಟೆ ಅದರಲ್ಲಿ ನನಗೆ ಒಂದು ಹಂಡ್ರೆಡ್ ಕಾಲ್ ಸೀಟ್ ಒಂದು ದಿನಕ್ಕೆ ಇಷ್ಟು ಪೇಮೆಂಟ್ ಅಂದರೆ ನೂರು ಕಾಲ್ ಸೀಟ್ ನಾನು ಕೆಲಸ ಮಾಡಿದ್ವಿ ನಾನು ತುಂಬ ಪ್ರಾಬ್ಲಮ್ ಇದ್ದೆ ಅದರಲ್ಲಿ ನನಗೆ ಸ್ವಲ್ಪ ಸಾಲಗಳೆಲ್ಲ ಇತ್ತು ಅದೆಲ್ಲ ತೀರಿಸಿ ಸ್ವಲ್ಪ ಮೇಲ್ ಬರೋಕ್ಕೆ ಅವಕಾಶ ಆಗೋತಿ ಅದ ಮೇಲೆ ಒಂದು ಹತ್ತು ಹದಿನೈದು ಸಿನ್ಮಾ ಮಾಡಬೇಕು ನಾನು ಸ್ವಲ್ಪ ಸಂಪಾದನೆ ಆಯಿತು ಇದು ಸ್ವಲ್ಪ ಸಮಾಧಾನದಲ್ಲಿ ಇರೋ ಥರ ಆಗಿದೆ ಈಗ ಐವತ್ತೆಂಟು ವರ್ಷ ನನಗೆ ಇಲ್ಲಿವರೆಗೂ ನಾನು ಏನು ದುಡಿದಿದ್ದು ಏನು ಕಾಣಿಸ್ತಾ ಇರಲಿಲ್ಲ ಅದು ಏನು ಸಾಕಾಗ್ತಿರಲಿಲ್ಲ ಆದರೆ ಈಗ ಸ್ವಲ್ಪ ಈ ವರ್ಷದಲ್ಲಿ ಜನವರಿಯಿಂದ ಈ ವರ್ಷಕ್ಕೆ ಇವಾಗವರಿಗೆ ಸ್ವಲ್ಪ ಏನೋ ಫ್ರೀ ಆಗಿದ್ದೀನಿ ಒಂದು ಸ್ವಲ್ಪ ಹುಮ್ಮಸ್ಸಿದೆ ಸಂತೋಷ ಇದೆ ದೇವರು ನನ್ನ ಕಾಪಾಡ್ತಿದ್ದಾರೆ ನನಗೆ ಸಂಪಾದನೆ ಕೊಡ್ತಾ ಇದ್ದಾರೆ ಅಂತ ಭಾಳ ನನಗೆ ಸಂತೋಷ ಇದೆ ಆಂತರದ ವಿಷಯದ ಹೇಳ್ಬೇಕಂದ್ರೆ ರಿಷಬ್ ಶೆಟ್ರು ಅವರು ತುಂಬ ಒಳ್ಳೆಯ ಮನುಷ್ಯ ಯಾವಾಗಲೂ ಜೋಕ್ ಮಾಡ್ತಾ ಇರ್ತಾರೆ ಭಾಳ ಮಿಂಗಲ್ ಆಗ್ತಾರೆ ಎಲ್ಲರ ಜೊತೆ ಸೇರಿಕೊಂಡು ಎಲ್ಲರ ಕೇಳಿ ಮಾತಾಡಿಕೊಂಡು ಅವರು ಒಂದು ಚೆನ್ನಾಗಿ ಶೂಟಿಂಗ್ ಮಾಡ್ತಾರೆ ಅವಾಗ ಮಾತಾಡ್ಸೋರು ಎಲ್ಲರನ್ನೂ ಚೆನ್ನಾಗಿ ಮಾತಾಡ್ಸೋರು ಅದ್ರಲ್ಲಿ ನನಗಂತೂ ರಿಷಪ್ ಪ್ಯಾಟ್ರಿಕ್ ಸಾರ್ ನಮಸ್ಕಾರ ಸಾರ್ ಗುಡ್ ಮಾರ್ನಿಂಗ್ ಸಾರ್ ಊಟ ಆಯ್ತಾ ಸಾರ್ ನಾಟ ಆಯ್ತು ನಾಷ್ಟ ಆಯಿತ ಅಂತ ಅಂತೆಲ್ಲ ಕೇಳೋರು ಸರ್ ಆಯಿತು ಸರ್ ಚ ಹೌದು ಸರ್ ಅಂತೆಲ್ಲ ಚೆನ್ನಾಗಿ ಮಾತಾಡ್ತಿದ್ರು ರಿಸೆಪ್ ಶೆಟ್ರು ಅಂದರೆ ನನಗಂತೂ ಭಾಳ ಇಷ್ಟ ನಾನಂತೂ ಅವ್ರಿಗೆ ತುಂಬ ಭಾಳ ಇಷ್ಟ ನಾನು ಎಲ್ಲ ಸಿಕ್ಕಿದ್ರು ಅವ್ರು ನನಗೆ ವಿಶ್ ಮಾಡ್ತಾರೆ ಒಬ್ಬರು ಹೀರೋ ಎಲ್ಲೂ ಆ ಥರ ಸಿಗೋಲ್ಲ ಆದರೆ ರಿಷಬ್ ಸೆಟ್ರು ಅಂದರೆ ಅವ್ರು ಯಾವ್ದು ನಮ್ಮ ಹೃದಯದಲ್ಲೇ ಇದ್ದಾರೆ ಆ ಥರ ಒಂದು ಫೀಲ್ ಆಗುತ್ತೆ ನನಗೆ ಕಾಂತರದಲ್ಲಿ ನನಗೆ ಕಮ್ಮಿ ಅಂದ್ರೆ ಒಂದು ನೂರ ಹತ್ತು ದಿನ ಕೆಲಸ ಸಿಕ್ಕಿದೆ ದಿನ ಅಂದರೆ ಒಂದು ಕಾಲ್ ಸೀಟ್ ನೂರ ಹತ್ತು ಕಾಲು ಸೀಟ್ ನನಗೆ ಸಿಕ್ಕಿದೆ ಒಳ್ಳೆ ಸಂಪಾದನೆ ಆಗಿದೆ ನನಗೆ ಕಾಲ್ ಸೀಟ್ ನಮ್ಮದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಒಂದು ಕಾಲು ಸೀಟ್ ರಾತ್ರಿ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೆ ಡಬಲ್ ಕಾಲ್ ಸೀಟ್ ಅಂತ ಬರುತ್ತೆ ಆ ಥರ ಫುಲ್ ಡೇ ಫುಲ್ ನೈಟ್ ಮಾಡಿದ್ರೆ ಟ್ರಿಬಲ್ ಕಾಲ್ ಸೀಟ್ ಅಂತ ಬರುತ್ತೆ ಿಂಗ್ ಇಲ್ಲ ಅಂದರೆ ನಾನು ಸೀದಾ ಮನೆಗೆ ಬಂದುಬಿಡ್ತೀನಿ ಊರಿಗೆ ನಮ್ಮ ಊರಿಗೆ ಬಂದುಬಿಡ್ತೀನಿ ಇಲ್ಲಿ ಸ್ವಲ್ಪ ರಾಸಾಯನಿಕ ಸಾವಯವ ಗೊಬ್ಬರ ಮಾಡ್ತೀನಿ ಕಸಗಳನ್ನೆಲ್ಲ ತಂದು ಹಾಕೊಳ್ಳೋದು ಕಬ್ಬಿನ ಸಿಪ್ಪೆ ಕಾಫಿ ಸಿಪ್ಪೆ ಅಡಿಕೆ ಸಿಪ್ಪೆ ಆಮೇಲೆ ಈ ಸೊಪ್ಪು